ಹಾಯ್ ಗಾಯ್ಸ್, ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ವೈಷ್ಣವಿ ಮದುವೆಯ ಒಳಕಲ್ ಪೂಜೆ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಇವತ್ತಿನ ದಿನ ನೋಡ್ರಿ, ಮನೆ ಒಳಗೆ ಅರ್ಶಿಣದ ಕಾರ್ಯಕ್ರಮ ಐತಿ, ಹಳದಿ ಫಂಕ್ಷನ್. ಸೊ ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ದಿನ ಏನೇನಾಗ್ತದ ಎಲ್ಲನೂ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ಇವತ್ತಿನ ದಿನ ಏನೇನಾಗ್ತದಂತ ಎಲ್ಲನೂ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗ ಮ್ಯಾಗ ಹೊಂಟೀನಿ ನಾನು. ಮ್ಯಾಗೆ ಫಂಕ್ಷನ್ ಇಟ್ಕೊಂಡಾರ ಎರಡು ಮೂರು ದಿನಾನು. ನಿನ್ನೇನು ಒಳಕಲ್ ಪೂಜೆ ಊಟದ್ದದು ಮ್ಯಾಗೆ ಇಟ್ಕೊಂಡಿದ್ರು. ಇವತ್ತು ಅಷ್ಟು ಮ್ಯಾಗೆ ಎಲ್ಲನೂ ಡೆಕೋರೇಷನ್ ಮಾಡ್ಯಾರಂತ. ಸೊ ಬರ್ರಿ, ಯಾವ ರೀತಿಯಾಗಿ ಎಲ್ಲ ಡೆಕೋರೇಷನ್ ಮಾಡ್ಯಾರ ಅಂತ ಹೇಳಿ ನೋಡೋಣ. ನೋಡ್ರಿ, ಇವಾಗ ಮ್ಯಾಗ ಬಂದ ಕೂಡಲೇ ಅಲ್ಲಿ ನೋಡ್ಬೋದು ನೀವು, ಡೆಕೋರೇಷನ್ನು ಮಾಡ್ಸ್ಯಾರ. ಗ್ರೀನ್ ಕಲರ್ ಬ್ಯಾಕ್ಗ್ರೌಂಡ್ ಮಸ್ತ್ ಆಗೈತಿ. ಹಳದಿಗೆ ಯಾವ ಥರ ಸೂಟ್ ಆಗ್ತದಲ್ಲ ಅದೇ ಥರ ಡೆಕೋರೇಷನ್ನು ಮಾಡ್ಸ್ಯಾರ. ಮತ್ತು ಮದುಮಗಳನ್ನೂ ರೆಡಿಯಾಗಿ ಕುಂತಾಳ. ಮತ್ತು ಬಂದವರು ಆಲ್ಮೋಸ್ಟ್ ಎಲ್ಲರೂ ಯೆಲ್ಲೋ ಕಲರ್ದು ಹಾಕೊಂಬಂದಿದ್ರು ನೋಡ್ರಿ. ಹಿಂದಿನ ದಿನ ಹೇಳಿರ್ತಾರ ಇದೇ ಕಲರ್ದು ಹಾಕೊಂಬರ್ರಿ ಅಂತೇಳಿ ಒಂದು ಕೋಡ್ ಮಾಡಿಬಿಟ್ಟಿರ್ತಾರ. ಸೊ ಹಲ್ದಿ ಫಂಕ್ಷನ್, ಮೆಹಂದಿ ಫಂಕ್ಷನ್ ಎಲ್ಲರೂ ಸೇಮ್ ಸೇಮ್ ಕಲರ್ದು ಬಟ್ಟೆ ಹಾಕೊಂಬಂದಿರ್ತಾರ. ಸೊ ಅದೊಂದು ನೋಡಕ್ಕೆ ಒಂಥರ ಖುಷಿ ನೋಡ್ರಿ, ಎಷ್ಟು ಮಸ್ತ್ ಕಾಣತಿರ್ತಾರ ಪ್ರತಿಯೊಬ್ಬರು. ಇವಾಗ ನೋಡ್ರಿ ಡೆಕೋರೇಷನ್ ಎಷ್ಟು ಭಾರಿ ಆಗೈತೆ ಅಂತ ಹೇಳಿ. ಆಮೇಲೆ ಎಲ್ಲರೂ ಅಷ್ಟು ಬಿಂದಿ ಹಾಕೊಂಡಾರ ನೋಡ್ಬೋದು ನೀವು. ಫ್ಲವರ್ಸ್ದು ಅವೆಲ್ಲ ನಮ್ಮ ವರ್ಷ ಅಕ್ಕ ಅವ್ರದ್ದು ರೆಡಿ ಮಾಡಿರ್ಬೋದು, ಮಧ್ಯಾಹ್ನ ರೆಡಿ ಮಾಡ್ಯಾರ ಅನ್ನಿಸ್ತದ. ಸೊ ಎಲ್ಲರಿಗೂ ಮಾಡಿಟ್ಟಿದ್ರು. ಆಮೇಲೆ ಇಲ್ಲಿ ಎಲ್ಲರೂ ಗಂಡ್ಮಕ್ಳು ಬಂದಾರ, ಎಲ್ಲ ರಿಲೇಟಿವ್ಸ್ ಅದು ಆಲ್ಮೋಸ್ಟ್ ಮನೆ ಒಳಗೆ ಎಲ್ಲರೂ ಬಂದಿದ್ರು ನೋಡ್ರಿ. ಎರಡು ಮೂರು ದಿನ ಹಿಂದೆ ಬಂದಾರ ಅವ್ರ ಮನೆ ಒಳಗೆ. ಸೊ ಮನೆ ತುಂಬ ಗದ್ದಲಿತ್ತು. ಮತ್ತು ಅದೇ ಊರನವ್ರು ಒಂದಿಷ್ಟು ಜನ ಎಲ್ಲರೂ ಬಂದಿದ್ರು, ಅಕ್ಕಪಕ್ಕದವರು ಎಲ್ಲರಿಗೂ ಕರ್ಸಿದ್ರು ಹಳದಿ ಫಂಕ್ಷನ್ ಐತಿ ಅಂಥೇಳಿ. ಸೊ ನನ್ನ ಮಗನೂ ನೋಡ್ರಿ ಅಲ್ಲಿ, ನನ್ನ ಮಗನ ಫ್ರೆಂಡ್ ಅಂದ್ರೆ ನಮ್ಮ ರಿಲೇಟಿವ್ನೇ ಅವನು ಪಾಪು. ಸೊ ಇಬ್ಬರು ಸೇಮ್ ಏಜ್ದವರು, ಇಬ್ಬರು ಕೂಡ ಆಟ ಆಡಕತ್ತಿದ್ರು. ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ನಾ ತೊಗೊಂಡಿನಿ. ಮತ್ತು ಇಲ್ಲಿ ನೋಡ್ರಿ, ನಮ್ಮ ವರ್ಷ ಅಕ್ಕ ಅದು ಸಾಣ್ಗಿಗೆ ಡೆಕೋರೇಷನ್ ಮಾಡತ್ತಾರ, ಫ್ಲವರ್ಸ್ ಡೆಕೋರೇಷನ್. ಇದನ್ನ ಆಮೇಲೆ ಅಕ್ಕಿಗೆ ನೀರು ಹಾಕ್ತಾರಲ್ಲ, ವೈಷ್ಣವಿಗೆ ನೀರು ಹಾಕ್ತಾರೆ, ಅರ್ಶಿಣದ ನೀರು, ಹಾಗಾಗಿ ರೆಡಿ ಮಾಡಾಕತ್ತಾರ. ನಮ್ಮ ಪಾಪು ನೋಡ್ರಿ ಫುಲ್ ಬೆಚ್ಚಗಾಗ್ಬಿಟ್ಟಾನ ಅವಾಗ. ಇವಾಗ ಚಳಿಗಾಲ ಬೇರೆ ಐತಿ, ಹಾಗಾಗಿ ಅವನು ಸ್ವೆಟರ್ ಸ್ವೆಟರ್ ಅಂದ್ರೆ ಟೀ ಶರ್ಟ್ ಐತ್ರಿ ಒಂದು ಆ ಥರ. ಸೊ ಟೀ ಶರ್ಟ್ ಕ್ಯಾಪ್ ಎಲ್ಲನೂ ಫುಲ್ ಪ್ಯಾಕ್ ಮಾಡ್ಕೊಂಡೇ ಬಂದೀನಿ ಅವನಿಗೆ. ಆ್ಯಂಡ್ ಇವಾಗ ನೋಡ್ರಿ ವೈಷ್ಣವಿಗೆ ಅರ್ಶಿಣ ಅದು ಹಚ್ಚಿ ಫೋಟೋಶೂಟ್ ಮಾಡ್ಕೊಳಕತ್ತಾರ. ಇವರು ಮೂರು ಜನ ವೈಷ್ಣವಿ ಅವರ ತಮ್ಮಗಳು ನೋಡ್ರಿ. ಅದ್ರಾಗ ಯೆಲ್ಲೋ ಕಲರ್ ಕುರ್ತಿ ಹಾಕೊಳಲ್ಲ ಅವನು ಸ್ವಂತ ತಮ್ಮ, ಮತ್ತು ಇನ್ನ ಇಬ್ಬರು ಮೌಶಿ ಅವರ ಮಕ್ಕಳು. ಇವಾಗ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ವೈಷ್ಣವಿಗೆ ಅರ್ಶಿಣ ಅದು ಹಚ್ಚಿ ಫೋಟೋಶೂಟ್ ಮಾಡ್ಕೊಳತ್ತಾರ. ಆಮೇಲೆ ಇವರು ನಮ್ಮ ಸಣ್ಣ ಅತ್ತಿಯವ್ರು ನೋಡ್ರಿ, ಕ್ಯಾಮ್ರಾಮ್ಯಾನ್ದವ್ರಿಗೆ ಹೇಳಿದ್ರು, ಅದ್ರ ಜೊತೆಗೆ ನಾನು ನನ್ನ ಮೊಬೈಲ್ ಒಳಗೆ ವಿಡಿಯೋ ಮಾಡ್ಕೊಂಡೇನಿ. ಸೊ ಇವಾಗ ನೋಡ್ರಿ ನಾನು ನಮ್ಮ ಜೊತೆ ಇಬ್ಬರು ಅಕ್ಕಿಗೆ ಅರ್ಶಿಣ ಅದು ಹಚ್ಚಾಕತ್ತೀವಿ. ಮತ್ತು ಇವರು ನೋಡ್ರಿ ನಮ್ಮ ನಾದ್ನಿ ವರ್ಷ ಅಕ್ಕ, ಇವಾಗ ಮದ್ವೆ ಏನೇ ಐತ್ಲ, ನಮ್ಮ ವರ್ಷಾಕವ್ರ ನಾದ್ನಿ ಮಗಳದೇ ನೋಡ್ರಿ ವೈಷ್ಣವಿ ಇದು ಮದ್ವೆ. ಇವಾಗ ಅವರು ಫೋಟೋಶೂಟ್ ಮಾಡ್ಕೊಳಕತ್ತಾರ. ಮತ್ತು ಇವರು ನಮ್ಮ ಎರಡನೇ ಅತ್ತಿಯವರು. ಆಲ್ಮೋಸ್ಟ್ ಎಷ್ಟೋ ವ್ಲಾಗ್ಸ್ ಒಳಗೆ ನಾ ಎಲ್ಲರಿಗೂ ತೋರ್ಸೀನಿ. ಇವತ್ತು ಅಷ್ಟೇ ನನಗೆ ಎಷ್ಟು ಆಗ್ತಿತ್ತಲ್ಲ ಅಷ್ಟು ಎಲ್ಲಾರನ್ನೂ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಮತ್ತು ಇವ್ರು ನೋಡ್ರಿ ಜಾನು ಅಂತ ಹೇಳಿ ನಮ್ಮ ರಿಲೇಟಿವ್. ನಾನು ಫಸ್ಟ್ ಟೈಮ್ ಅವರಿಗೆ ಭೇಟಿಯಾಗಿದ್ದು ಅರ್ಶಿನದ ಕಾರ್ಯಕ್ರಮ ಒಳಗೆ. ಆಮೇಲೆ ಇವ್ರು ನೋಡ್ರಿ ನಮ್ಮ ಸ ಎರಡನೇ ಸಣ್ಣ ಅತ್ತಿಯವರು. ಆಮೇಲೆ ಅದ್ರ ಜೊತೆಗೆ ನಮ್ಮ ನಾದ್ನಿ ವೇದ. ಮತ್ತು ಇವಾಗ ನೋಡ್ರಿ ನಮ್ಮ ಸ್ವಂತ ನಾದ್ನಿ, ಆಮೇಲೆ ನಮ್ಮ ನೆಗಣಿ ಪವಿತ್ರ. ಸೊ ಮತ್ತು ಒಬ್ಬರು ಯಾವಾಗೂ ಕಮೆಂಟ್ಸ್ ಮಾಡ್ತಿರ್ತೀರಿ ನನಗೆ ಪವಿತ್ರನ ಕಡೆ ಹಾಯ್ ಮಾಡಿಸ್ರಿ ಅಂತ. ಇವಾಗ ನಾನು ಇದು ಈ ವಿಡಿಯೋ ಒಳಗೆ ಪವಿತ್ರನ ಕಡೆ ಹಾಯ್ ಮಾಡ್ತೀನಿ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋನ ನೋಡ್ರಿ ಕಂಟಿನ್ಯೂ ಆಗಿ. ಮತ್ತು ನೆಕ್ಸ್ಟ್ ನೋಡ್ರಿ ಇವಾಗ ನಮ್ಮ ನೆಗಣಿ ಜ್ಯೋತಿ ನಮ್ಮ ಮೈದ್ನ ಅವ್ರ ಫೋಟೋ ತಗೊಳತ್ತಾರ. ಫ್ರೆಂಡ್ಸ್ ಇವಾಗ ನೆಕ್ಸ್ಟ್ ನೋಡ್ರಿ ವೈಷ್ಣವಿಯವರ ಮೌಶಿ ಆಮೇಲೆ ಕಾಕ ನೋಡ್ರಿ ಇವರು. ವೈಷ್ಣವಿಯವ್ರ ಮಮ್ಮಿಗೆ ಇಬ್ರು ತಂಗಿದ್ಯಾರ ಅದಾರ. ಅದ್ರೊಳಗೆ ಇವರೊಬ್ರು ಮತ್ತು ಇವಾಗ ನೆಕ್ಸ್ಟ್ ಇವ್ರೇನು ಬಂದ್ರಲ್ಲ ಇವರೊಬ್ರು ನೋಡ್ರಿ ಮೌಶಿ ಆಮೇಲೆ ಕಾಕ. ಅವರು ನಾಲ್ಕು ಜನ ಬಂದು ಇವಾಗ ಅರ್ಶಿನ ಹಚ್ಚಿದ್ರು.
ಹಾಯ್. ಇವತ್ತ ನಾನು ವೈಷ್ಣವಿಂದ ಹಳದಿ ಫಂಕ್ಷನ್ ನೋಡ್ರಿ, ಎಲ್ಲಾರು ಬರ್ರಿ. ಎಲ್ಲಾರು ಬರ್ರಿ. ವಿಡಿಯೋ ಯಾವಾಗ ಯಾವಾಗ ಬರ್ತದ ಗೊತ್ತಿಲ್ಲ.
ಆ್ಯಂಡ್ ಇವಾಗ ನೋಡ್ರಿ ವೈಷ್ಣವಿ ಅವರ ಅಜ್ಜ ಆಮೇಲೆ ಅವರ ಪಪ್ಪ ಇಬ್ರು ಅರ್ಶಿನ ಹಚ್ಚಾಕತ್ತಾರ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನನಗೆ ಮ್ಯಾಗ ಮ್ಯಾಗ ಕಾಮೆಂಟ್ ಮಾಡ್ತಿರ್ತೀರಿ ಅಕ್ಕ ಡೈಲಿ ವ್ಲಾಗ್ ಹಾಕ್ರಿ ಅಂತ ಹೇಳಿ. ಹಾಕ್ತೀನಿ ರೀ, ಆದಷ್ಟು ಜಲ್ದಿ ನಿಮ್ಮ ಸಲುವಾಗಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟು ನೋಡ್ರಿ ಮನೆ ಒಳಗೆ ಕೆಲಸ, ಆಮೇಲೆ ಮದ್ವಿನೂ ಅದಾವ ಮನೆ ಒಳಗೆ. ಹಾಗಾಗಿ ಯಾವುದೂ ವಿಡಿಯೋ ಹಾಕೋಕ್ಕೆ ಆಗಾಕತ್ತಿಲ್ಲ. ಇವಾಗ ಮಾಡಿ ಇಟ್ಕೊಂಡಿದ್ದು ನನಗೆ ಎಡಿಟ್ ಮಾಡಿ ಹಾಕಕ್ಕೆ ಲೇಟ್ ಆಗಾಕತ್ತದ ನೋಡ್ರಿ. ಸೊ ಎಲ್ಲರಿಗೂ ಸಾರಿ ಕೇಳ್ತೀನಿ. ಆದಷ್ಟು ಜಲ್ದಿ ಎಲ್ಲ ವಿಡಿಯೋಸು ಅಪ್ಲೋಡ್ ಮಾಡಿ ಈ ಮದ್ವೆ ಸೀರೀಸ್ ಮುಗಿದ ಕೂಡಲೇ ನಾನು ಡೈಲಿ ವ್ಲಾಗ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಮತ್ತು ಹಿಂಗೆ ಸಪೋರ್ಟ್ ಮಾಡಿರಿ, ನನಗೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿರಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಇವಾಗ ನೋಡ್ರಿ ನೆಕ್ಸ್ಟ್ ವೈಷ್ಣವಿಯವರ ಪಾಪ ಮಮ್ಮಿ ಮತ್ತು ಅರ್ಶಿನ ಹಚ್ಚಾಕತ್ತಾರ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಇಷ್ಟೊತ್ತು ವೈಷ್ಣವಿಗೆ ಅರ್ಶಿನ ಅದು ಹಚ್ಚಿ ಫೋಟೋಶೂಟ್ ಎಲ್ಲನೂ ಆಯಿತು. ಅದಾಗನೇ ನೆಕ್ಸ್ಟ್ ನೋಡ್ರಿ ಇಲ್ಲಿ ಆ, ನಮ್ಮ ಫೇವ್ರೇಟ್ ಡ್ಯಾನ್ಸ್ ಬಂತು ನೋಡ್ರಿ. ಎಲ್ಲರೂ ಫುಲ್ ಡ್ಯಾನ್ಸ್ ಮಾಡಾಕತ್ತಾರ, ಮಸ್ತ್ ಮಜಾ ಮಾಡತ್ತಾರ. ದಾದವರು ನೋಡ್ಬೋದು ನೀವು ಎಷ್ಟು ಖುಷಿ ಖುಷಿಯಿಂದ ಡ್ಯಾನ್ಸ್ ಮಾಡಾಕತ್ತಾರ. ನಿಮಗೂ ಎಲ್ಲರಿಗೂ ಹೇಳೋದ್ನ ಏನಂದ್ರೆ, ನಿಮ್ಗೆ ಏನಾದರೂ ಈ ಥರ ಮೂಮೆಂಟ್ ಸಿಕ್ತಪ್ಪ ಅಂದ್ರೆ ಡ್ಯಾನ್ಸ್ ಮಾಡೋದಾಗಿರ್ಬೋದು ಅಥವಾ ಯಾವುದೇ ಒಂದು ಆ, ಈ ಥರ ಎಂಜಾಯ್ ಮಾಡೋದು ಮೂಮೆಂಟ್ ಸಿಕ್ತಂದ್ರೆ ನೀವು ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಅಷ್ಟು ಏಜ್ ಅದಾವ ನನಗೆ, ಇಷ್ಟು ಏಜ್ ಅದಾವ ನನಗೆ ಅಂತ ಅನ್ನೋಕ್ಕಿಂತ ಈ ಥರ ಎಲ್ಲರ ಜೊತೆ ಕೂಡಿ ನೀವು ಎಂಜಾಯ್ ಮಾಡಿರಿ, ಫುಲ್ ಮಸ್ತ್ ಮಜಾ ಮಾಡ್ರಿ ಅಂತೇಳಿ ಕೇಳ್ಕೊತೀನಿ. ಈ ಥರ ಒಂದು ಮೂಮೆಂಟ್ ನೆಕ್ಸ್ಟ್ ಮುಂದೆ ಯಾವಾಗೂ ಸಿಗ್ತದ ಇಲ್ಲಾಂದ್ರೆ ಇಲ್ಲ. ಆ, ಈ ಸಿಕ್ಕಿದ್ದನ್ನು ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ನಾವು ನೋಡ್ರಿ ಎಷ್ಟು ಭಾರಿ ಎಲ್ಲರೂ ಮಸ್ತ್ ಮಜಾ ಮಾಡಾಕತ್ತೀವಿ. ಇದೊಂದು ಟ್ರೆಂಡ್ ಆಗ್ಬಿಟ್ಟದ ನೋಡ್ರಿ ಇವಾಗ ಅರ್ಶಿಣದ ಪ್ರೋಗ್ರಾಮ, ಮೆಹಂದಿ ಪ್ರೋಗ್ರಾಮ ಕಂಟಿನ್ಯೂ ಆಗಿ ಐದೈದು ದಿನ ಪ್ರೋಗ್ರಾಮ್ ಇರ್ತದ ಮದ್ವೆ ಮನೆ ಅಂದಮೇಲೆ. ಸೊ ಫುಲ್ ಖುಷಿ ಖುಷಿಯಿಂದ ಎಲ್ಲರೂ ಡ್ಯಾನ್ಸ್ ಮಾಡಾಕತ್ತೀವಿ. ಮತ್ತು ಇಲ್ಲಿ ಬ್ಯಾಕ್ಗ್ರೌಂಡ್ ಹತ್ತಿರೋ ಸಾಂಗೇ ಬೇರೆ ಐತಿ. ನಾನು ಕಾಪಿರೈಟ್ ಸಲುವಾಗಿ ಎಲ್ಲನೂ ಮ್ಯೂಟ್ ಮಾಡಿ ಬೇರೆ ಸಾಂಗ್ ಆ್ಯಡ್ ಮಾಡೀನಿ ನೋಡ್ರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಇಷ್ಟೊತ್ತು ಫುಲ್ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಡಾನ್ಸ್ ಎಲ್ಲ ಆಯಿತು. ಇವಾಗ ನೋಡ್ರಿ ನೆಕ್ಸ್ಟ್ ವೈಷ್ಣವಿಗೆ ಆರತಿ ಮಾಡತ್ತಾರ. ಇವಾಗ ಆರತಿ ಅದು ಮಾಡಿ ನೆಕ್ಸ್ಟ್ ಆಕಿಗೆ ಅರ್ಶಿಣದ್ದು ನೀರು ಹಾಕ್ತಾರ. ಹಾಗಾಗಿ ಆರತಿ ಅದು ಮಾಡಾಕತ್ತಾರ.
One two three.
Dance ಮಾಡಿದ ಅಣ್ಣದ ಎಲ್ಲರೂ ಊಟ ಮಾಡಾಕತ್ತಾರ ನೋಡ್ರಿ, ಗುಡ್ಡ ಕೂತಾರ. ಹಾಯ್ ಮಾಡ್ರಿ. ಯೂಟ್ಯೂಬ್
ಯೂಟ್ಯೂಬ್ ಚಾನಲ್ ಅದ್ರಿ.
Spoorti Bijapur vlogs ರೀ.
ಬಾಯ್.
ಬಾಯ್. ಹೋಗಿ ಬರ್ತೀವಿ, ಎಲ್ಲಾರು ಊಟ ಮಾಡಿದ್ವಿ, ಈಗ ಮನೆಗೆ ಹೊಂಟಿವಿ ನೋಡ್ರಿ. ಪವಿತ್ರ, ನಿಂಗ ರಾಣಿ ಅಸಂಗಿ ಅಂತೇಳಿ ಪವಿತ್ರನ್ ಕಡೆ ಹಾಯ್ ಮಾಡಿಸ್ರಿ ಅಂದಾರ. ಹಾಯ್ ಮಾಡು, ಹಾಯ್ ಮಾಡ್ಸಿ ನೋಡ್ರಿ ಪವಿತ್ರನ್ ಕಡೆ. ನಮ್ಮ ಅತ್ತೆಯವರು ಜ್ಯೋತಿ, ಜ್ಯೋತಿ ಬಾಯ್ ಮಾಡು.
ಬಾಯ್.
ಜ್ಯೋತಿ ಕಡೆ ಬಾಯ್ ಮಾಡ್ಸತ್ತಿ ನೋಡ್ರಿ.
ಪವಿತ್ರ ಕಡೆ ಹಾಯ್, ಜ್ಯೋತಿ ಕಡೆ ಬಾಯ್.
ಹಾ, ಪವಿತ್ರ ಕಡೆ ಹಾಯ್, ಜ್ಯೋತಿ ಕಡೆ ಬಾಯ್. ಅಂಕಲ್ ಬಾಯ್ ಮಾಡ್ರಿ. ಗುಡ್ ನೈಟ್ ಎಲ್ಲಾರ್ಗಿ, ಗುಡ್ ನೈಟ್ ರೀ.
असं एवढं कशाला बाय बाय, थांबा की यायचं तिथं.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಬಂದೆ ಮನೆಗೆ. ಟೈಮ್ ಹನ್ನೊಂದು ಹದಿನೈದು ಆಗೈತಿ. ಸೊ ಇವಾಗ ಬಂದೆ. ಆ್ಯಕ್ಚುಲಿ ನಮ್ಮ ಪಾಪುಗ ನಮ್ಮ ಮನೆಯವ್ರ ಕಡೆ ಕೊಟ್ಟು ಕಳಿಸಿದ್ದೆ ಆಗಳೇ ಒಂಬತ್ತುವರೆ ಹತ್ತು ಗಂಟೆಗೆ. ಅವ ನಿದ್ದಿಗೆ ಬಂದಿದ್ದ, ಹಾಗಾಗಿ ಊಟದ ಮಾಡಿಸಿ ನಮ್ಮ ಮನೆಯವ್ರ ಕಡೆ ಕೊಟ್ಟು ಕಳಿಸಿದ್ದೆ. ಅವ್ರು ಬಂದು ಮನಗಿಸಿದ್ರು. ನಾ ಇವಾಗ ಬಂದೆ ನೋಡ್ರಿ, ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಡ್ಯಾನ್ಸ್ ಮಾಡಿ ಸೊ ಫುಲ್ ಎಂಜಾಯ್ ಮಾಡಿ ಬಂದ್ವಿ ನೋಡ್ರಿ. ನಮ್ಮ ವರ್ಷಾಕವ್ರು ಬಂದಿದ್ರು ಇಲ್ಲಿ ತನಕ ಬಿಡಾಕ. ನಮ್ಮ ಮನೆ ನಮ್ಮ ವರ್ಷಾಕವ್ರ ಮನೆ ಸಮೀಪ ಐತ್ರಿ, ಹಾಗಾಗಿ ಯಾವಾಗ ಬೇಕಾದ್ ಹೋಗ್ಬೋದು ಬರ್ಬೋದು. ನಮ್ಮ ವರ್ಷಾಕವ್ರದ್ದು ಬಂದು ಈಗ ಜಸ್ಟ್ ಬಿಟ್ಟು ಹೋದರು. ಸೊ ನೋಡ್ರಿ ಅರ್ಶಿಣದ ಆಡಿ ಫುಲ್ ಇವತ್ತು ಫುಲ್ ಎಂಜಾಯ್ ಮಾಡೀವಿ. ನೀವು ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನೋಡಿ ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ವೈಷ್ಣವಿ ಮದ್ವೆ ಸೀರೀಸ್ ನೋಡಿ. ಹೋಪ್ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.